ಬ್ಲೌಸ್ ಹೊಲಿಯೋದು ಕಲಿಯುವಾಗ ಪೈಪಿಂಗ್ ಮಾಡೋಕ್ಕೆ ಟ್ರೈ ಮಾಡಿದ್ದೆ, ಆದರೆ ತುಂಬ ಕಷ್ಟ ಅನ್ನಿಸ್ತು. ಸೊ ಅದನ್ನು ಕಲೀಲೇ ಇಲ್ಲ ನಾನು, ಬರೀ ಬ್ಲೌಸ್ ಹೊಲಿಯೋದು ಮಾತ್ರ ಕಲ್ತ್ಕೊಂಡಿದ್ದೆ. ಇದುವರೆಗೂ ನೂರು ಬ್ಲೌಸ್ ಮೇಲೆ ಸ್ಟಿಚ್ ಮಾಡಿದ್ದೀನಿ, ಆದರೆ ಪೈಪಿಂಗ್ ಮಾಡಿರೋದು ಮಾತ್ರ ಬೆರಳೆಣಿಕೆ ಬ್ಲೌಸಿಗೆ ಮಾತ್ರ, ಅದು ಕೂಡ ಫಿನಿಶಿಂಗ್ ಇಲ್ಲದೆ ಇರೋ ಡಬ್ಬ ಪೈಪಿಂಗ್ ಮಾಡಿದ್ದೀನಿ. ಆದರೆ ಈ ಸಲ ಕಸ್ಟಮರ್ ಅವ್ರ ಬ್ಲೌಸ್ಗೆ ಪೈಪಿಂಗ್ ಮಾಡಿಕೊಡಿ ಅಂತ ಕೇಳಿದ್ದಾರೆ. ನಮಗೇನು ಫಿನಿಶಿಂಗ್ ಇಲ್ಲದೆ ಇದ್ದರೂ ನಡೆಯುತ್ತೆ, ಆದರೆ ಕಸ್ಟಮರ್ಗೂ ಕೂಡ ಹಾಗೆ ಮಾಡೋಕ್ಕಾಗುತ್ತಾ? ಸೊ ಅದಕ್ಕೆ ಈ ಸಲ ಏನಾದರೂ ಪೈಪಿಂಗ್ ಕಲೀಲೇಬೇಕು ಅಂತ ಕಲಿತಾ ಇದ್ದೀನಿ. ಕಷ್ಟನೋ ಸುಖನೋ ಈ ಸಲ ಪೈಪಿಂಗ್ ಕಲೀಲೇಬೇಕು ಅಂತ ಅಂದ್ಬಿಟ್ಟು ಯೂಟ್ಯೂಬಲ್ಲಿ ತುಂಬ ವೀಡಿಯೋಸ್ ನೋಡಿದೆ. ವಿಡಿಯೋ ನೋಡುವಾಗ ಅನ್ನಿಸ್ತು, ಪೈಪಿಂಗ್ ಮಾಡೋದು ಇಷ್ಟು ಈಸಿನಾ, ನಾನು ಯಾಕೆ ಇಷ್ಟು ದಿನ ಪ್ರಯತ್ನನೇ ಪಡಲಿಲ್ವಲ್ಲ ಕಲಿಯೋಕ್ಕೆ ಅಂತ. ಆದರೆ ಹೊಲಿಯೋಕ್ಕೆ ಮಿಷಿನ್ ಮೇಲೆ ಕೂತ್ಕೊಂಡಾಗಲೇ ಗೊತ್ತಾಗಿದ್ದು ಇದು ಫೋನಲ್ಲಿ ನೋಡಿದಷ್ಟು ಈಸಿ ಅಲ್ಲ ಅಂತ. ಫಸ್ಟ್ ಅಟೆಂಪ್ಟ್ಗೆ ನಿಜವಾಗ್ಲೂ ಫಿನಿಶಿಂಗ್ ಬರಲ್ಲ. ನಾನಿವಾಗ ಕಲಿತಾ ಇರೋದು ಥ್ರೆಡ್ ಪೈಪಿಂಗ್ ಮಾಡೋದನ್ನು. ಇದಕ್ಕೆ ಬೇಕಾಗಿರೋ ಮೆಟೀರಿಯಲ್ಸ್ ಅಂದರೆ ಪೈಪಿಂಗ್ ಥ್ರೆಡ್ ಆಗಿರ್ಬೋದು ಅಥವಾ ಸಿಂಗಲ್ ಫುಟ್ಗಳನ್ನಾಗಿರ್ಬೋದು. ನಾನು ತೊಗೊಂಡು ತುಂಬ ದಿನ ಆಗಿತ್ತು. ದಿನ ಯಾಕೆ, ಎರಡು ವರ್ಷ ಆಗಿದೆ ನಾನು ತೊಗೊಂಡು. ಆದರೆ ಒಂದು ಸಲನೂ ಟ್ರೈನೇ ಮಾಡಿರಲಿಲ್ಲ. ಇದೇ ಫಸ್ಟ್ ನಾನು ಇದನ್ನು ಯೂಸ್ ಮಾಡ್ತಾ ಇರೋದು ಅಥವಾ ಓಪನಿಂಗ್ ಸೆರೆಮನಿ ಮಾಡ್ತಾ ಇರೋದು. ನಾನು ಫಸ್ಟ್ ಅಟೆಂಪ್ಟ್ ಮಾಡಿದಾಗ ನೋಡ್ತಾ ಇರ್ಬೋದು ಪೈಪಿಂಗ್ ಯಾವ ಥರ ಬಂದಿದೆ ಅಂತ. ಅದೇ ಸೆಕೆಂಡ್ ಅಟೆಂಪ್ಟ್ ಮಾಡುವಾಗ ಈ ರೀತಿ ಬಂದಿತ್ತು. ಹಾಗೆ ಥರ್ಡ್ ಅಟೆಂಪ್ಟ್ ಮಾಡುವಾಗ ನೋಡ್ತಿರ್ಬೋದು, ಇಲ್ಲಿಂದ ಸ್ವಲ್ಪ ಫಿನಿಶಿಂಗ್ ಬರ್ತಾ ಇದೆ. ಹೊಸದಾಗಿ ಪೈಪಿಂಗ್ ಕಲಿಯೋರಿಗೆ ನನ್ನ ಕಡೆಯಿಂದ ಟಿಪ್ಸ್ ಏನಪ್ಪ ಅಂದರೆ, ಫಸ್ಟ್ ಫಸ್ಟೇ ಅಂದರೆ ಸ್ಟಾರ್ಟಿಂಗನ್ನೇ ಯಾವುದೇ ಕಾರಣಕ್ಕೂ ರೌಂಡ್ ನೆಕ್ ಆಗಿರ್ಬೋದು, ಸ್ಕ್ವೇರ್ ನೆಕ್ ಆಗಿರ್ಬೋದು, ಈ ರೀತಿ ಬೇರೆ ಬೇರೆ ಶೇಪ್ಸ್ಗಳನ್ನ ಟ್ರೈ ಮಾಡಬೇಡಿ. ಆದಷ್ಟು ಫಸ್ಟು ಸ್ಟ್ರೇಟಾಗಿ ಮಾಡೋದನ್ನೇ ಕಲೀರಿ. ಆವಾಗ ನಿಮ್ಗೆ ಈಸಿ ಆಗುತ್ತೆ ಮತ್ತು ಗ್ರಿಪ್ ಕೂಡ ಸಿಗುತ್ತೆ. ನಿಮಗೆ ಫಿನಿಶಿಂಗ್ ಚೆನ್ನಾಗಿ ಬರ್ತಿದೆ ಅಂತಂದಮೇಲೆ ಬೇಕಾದ್ರೆ ನೀವು ಬೇರೆ ಬೇರೆ ಶೇಪ್ಸ್ಗಳನ್ನ ಟ್ರೈ ಮಾಡ್ಬೋದು. ಕೊನೆಗೂ ಈ ಕಸ್ಟಮರಿಂದ ಬ್ಲೌಸ್ಗೆ ಪೈಪಿಂಗ್ ಮಾಡೋದನ್ನ ಕಲ್ತ್ಕೊಂಡೆ ನಾನು. ಇವರು ಬ್ಲೌಸ್ಗೆ ಪೈಪಿಂಗ್ ಮಾಡೋ ಫುಲ್ ವೀಡಿಯೋನ ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ಫ್ರೀ ಆದಾಗ ನೀವು ನೋಡಿ ಕಲ್ತ್ಕೊಳ್ಳಿ. Thanks for watching.